ನಮ್ಮನ್ನು ಯಾರು ನಾಳೆ ನಮ್ಮನ್ನು ಯಾರು ಚೇಂಬರ್ನವರು ಸಂಪರ್ಕ ಮಾಡಲಿಲ್ಲ ಅನ್ನೋ ಒಂದು ಇದು ಬರೋದು ಬೇಡ.
ಅವ್ರಿಗೂ
ಯಾಕೆ ಅಂತ ಹೇಳಿದ್ರೆ ನಾವೀಗಲೇ ಹೇಳಿದ್ದೀವಿ, kamal haasan ಬಗ್ಗೆ ನಮ್ಗೆ ಯಾರಿಗೂ ಕನಿಕರನೂ ಇಲ್ಲ, ಮರ್ಸಿನೂ ಇಲ್ಲ, ಬೇಕಾಗಿಲ್ಲ. ನಮ್ಮ ಭಾಷೆಗೆ ಅವರು ಆ ರೀತಿ ಅವಹೇಳನಕಾರಿಯಾಗಿ ಮಾತನಾಡಿದ ಮೇಲೆ ನಾವ್ಯಾರೂ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರನ್ನ ಸಂಪರ್ಕ ಮಾಡಿ ನಿಮ್ಮ ನಿಲುವೇನು ಅಂತ ಹೇಳಿ ಕೇಳಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಇವತ್ತು kamal haasan ಅವರು ನೇರವಾಗಿ ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಒಳಗೆ ಅವರು ಏನಾದರೂ ಕ್ಷಮಾಪಣೆ ಕೇಳದೆ ಹೋದರೆ, ಕೇಳಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಹಂಚಿಕೆದಾರರನ್ನು ಇಲ್ಲಿಗೆ ಕರೆಸ್ತಿದ್ದೀವಿ. ದಯವಿಟ್ಟು ನೀವು ಇಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಅನೇಕ ಸಾಹಿತಿಗಳು ಕೂಡ ಇದನ್ನು ಖಂಡಿಸಿದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ನಮಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದನ್ನು ಕನ್ನಡ ಕಾಯೋದಕ್ಕೆ ಅದನ್ನು ಇಟ್ಟಿರೋದು. ಅವರೇ ಒಂದು ಹೇಳಿಕೆ ಕೊಟ್ಟು ಇದು ಉದ್ದಟತನದ ಮಾತಾಡಿದ್ದಾರೆ ಅಂತ ಹೇಳಿದ ಮೇಲೆ ನಾವೆಲ್ಲರೂ ಕೂಡ ಜವಾಬ್ದಾರಿಯಲ್ಲಿ ನಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ kamal haasan ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದರೆ ಅವ್ರ ಚಿತ್ರ ಬಿಡುಗಡೆ ಆಗೋದಿಲ್ಲ. ನಾವು ಕನ್ನಡ ಪರ ಸಂಘಟನೆಗಳು ಜೊತೆ ನಾವಿರ್ತೀವಿ. ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಲುವು ಕೂಡ ಅದೇ.
ಸರ್, ಇವಾಗ ಎಲ್ಲಿಂದಲೋ ಕೂತ್ಕೊಂಡು ಕ್ಷಮೆ ಕೇಳಿದ್ರು ಒಪ್ಕೋತೀರಾ ನೀವು?
ಅಲ್ಲಲ್ಲ, ಎಲ್ಲಿಂದನೂ ಅಲ್ಲ, ಅವರು ಎಲ್ಲಿ ಮಾತಾಡಿದ್ದಾರೆ, ಎಲ್ಲಿ ಮಾತಾಡಿದ್ದಾರೆ, ಏನು ಮಾತಾಡಿದರೆ ಮೀಡಿಯಾದಲ್ಲಿ ಕೇಳಬೇಕು ಅವರು.
ಮೀಡಿಯಾದಲ್ಲಿ
ಸರ್, ಒಂದು ವಿಷಯ, ಇವಾಗ ವಿತರಕರು ಇವರು ವೆಂಕಟೇಶ್ ಸರ್, ಓಕೆನಾ? ಸೊ ಇದನ್ನ ವಿಷಯ ಇಲ್ಲಿ ಕರ್ನಾಟಕದಲ್ಲಿ ಈ ತರ ಆಗ್ತಿದೆ, ನಿಮ್ ಬಗ್ಗೆ ಎಲ್ಲರೂ ಖಂಡಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ವಿಷಯ ಅವ್ರು ತಲುಪಿಸ್ಬೇಕು. ಫಿಲ್ಮ್ ಚೇಂಬರ್ ಅವ್ರು ಯಾಕೆ ತಲುಪಿಸ್ಬೇಕು? ಅವ್ರ ಹತ್ರ ಕ್ಷಮೆ ಕೇಳಿಸ್ಕೋಬೇಕು
ಇಲ್ಲ ಇಲ್ಲಮ್ಮ,
ನೋಡಿ ಅಮ್ಮ, ನಮಗೂ ಇಂಡಸ್ಟ್ರಿ ಆಗಿರೋದ್ರಿಂದ,
ಅನ್ನೋದು ಏನಿದೆ ಅಂತ ಅವ್ರು
ಅಲ್ಲಲ್ಲ, ಜವಾಬ್ದಾರಿ ಇದೆಯಲ್ಲ.
ಇರೀ ಇಂಡಸ್ಟ್ರಿ ಆಗಿರೋದ್ರಿಂದ ಅಲ್ಲೂ ಫಿಲಿಮ್ ಚೇಂಬರ್ ಇದೆ, ಇಲ್ಲೂ ಫಿಲಿಮ್ ಚೇಂಬರ್ ಇದೆ. ಆ ಒಂದು ಸಂಪರ್ಕ ಯಾವತ್ತೂ ಕೂಡ ನಮಗೆ ಅವ್ರಿಗೂ ನಮಗೂ ಕಾಂಟ್ಯಾಕ್ಟ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ. ಇಲ್ಲಿ ವಿತರಕರನ್ನ ನೇರವಾಗಿ ಕರೆದಿದ್ದೀವಿ, ಅವ್ರಿಗೆ ತಿಳಿ ಹೇಳಿದ್ದೀವಿ, ಇದು ನಿಮ್ಮ ಜವಾಬ್ದಾರಿ, ನೀವು ಮಾಡಬೇಕು, ನೀವು ಮಾಡ್ತೀರೋ ಬಿಡ್ತೀರೋ ಇಲ್ಲ ನಾಳೆ ನಿಮಗೆ ತೊಂದರೆ ಆಗುತ್ತೆ, ಅದಕ್ಕೆ ನೀವು ಅದನ್ನು ತೊಂದರೆ ನೀವು ಸ್ವೀಕಾರ ಮಾಡಲೇಬೇಕಾಗುತ್ತೆ. ಕನ್ನಡ ಅವರು ಹೇಳಿದ್ದಾರೆ, ನನಗೆ ಯಾವುದೇ ಕಾರಣದಲ್ಲೂ ನಾನು ಮಾಡಲೇಬೇಕು ಅಂತ ಪ್ರೆಷರ್ ಬಂದಾಗ ನಾನು ಏನು ಮಾಡೋಕ್ಕಾಗಲ್ಲ ಸರ್, ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಅದಕ್ಕೆ ಅವ್ರನ್ನೂ ಕೂರಿಸಿದ್ವಿ, ಅವರು ಮಾತಾಡ್ತಾರೆ, ಒಂದೆರಡು ಮಾತಾಡ್ತಾರೆ. ಖಂಡಿತವಾಗಿ ಒಂದು ನೇರವಾಗಿ ಹೇಳ್ತೀನಿ, ಕ್ಷಮಾಪಣೆ ಅನ್ನೋ ಪದ ಬರಲಿಲ್ಲ kamal haasan ಕಡೆಯಿಂದ ಅಂದರೆ ಖಂಡಿತವಾಗಿ ನಾವು ಆ ಯಾವುದೇ ಅವ್ರ ಚಿತ್ರನ ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ. ನಾವು ಕೂಡ ವಾಣಿಜ್ಯ ಮಂಡಳಿ ಕನ್ನಡ ಪರ ಹೋರಾಟಗಾರರ ಜೊತೆ ನಾವು ಇದ್ದೀವಿ, ನಮ್ಮದು ಜವಾಬ್ದಾರಿ.